Welcome back to Prathima Thanish kitchen. ಇವತ್ತು ನಾನು ಮರ್ವಾಯಿ ಸುಕ್ಕ, ಮಳಿ ಸುಕ್ಕ ಅಂತ ಹೇಳ್ತಾರೆ, ಅದನ್ನು ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಮಳಿನ 3 ಸರಿ ತೊಳ್ಕೊಂಡಿದ್ದೆ. ಚೆನ್ನಾಗಿ ತೊಳ್ಕೊಳ್ಳಿ, ಅದರಲ್ಲಿ ಹೊಯ್ಗೆ ಥರ ಇರುತ್ತದೆ. ಇವಾಗ ಅದನ್ನು ಕಟ್ ಮಾಡ್ಕೊಳ್ಳುವ. ಇದೇ ಥರ ಕಟ್ ಮಾಡಿ ಒಂದೇ ಸಿಪ್ಪೆ ಹಾಕಿದ್ರು ಸಾಕು. ಅದು ಎರಡರಲ್ಲಿ ಏನಿರಲ್ಲ. ಈ ಥರ ಕಟ್ ಮಾಡ್ಕೊಳ್ಳಿ, ಈ ಥರ ಬರುತ್ತೆ. ಇವಾಗ ಒಂದು ಪೌಡ್ರ್ ಮಾಡ್ಕೊಳ್ಳುವ. ಸಣ್ಣ ಚಕ್ಕೆ, ಲವಂಗ, ಏಲಕ್ಕಿ, ಬೆಳ್ಳುಳ್ಳಿ, 1.5 ಸ್ಪೂನ್ ಧನಿಯಾ, 1 ಸ್ಪೂನ್ ಜೀರಿಗೆ, 1/4 ಸ್ಪೂನು ಕಾಳುಮೆಣಸು, 1/4 ಸ್ಪೂನು ಮೆಂತೆ, ಒಂದು 10 ಬ್ಯಾಡಗಿ ಮೆಣಸು ಹಾಕಿ ರುಬ್ಕೊಳ್ಳುವ. ಪೌಡ್ರ್ ಆಗಿದೆ. ಇವಾಗ ಒಂದು ಕಪ್ ಕೊಬ್ಬರಿ ರುಬ್ಕೊಳ್ಳುವ. ಇವಾಗ ಈ ಥರ ಪೌಡ್ರ್ ಮಾಡ್ಕೊಳ್ಳಿ, ನೀರು ಹಾಕಬೇಡಿ ಆಯಿತಾ. ಇವಾಗ ಒಂದು ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಮಾಡುವ. ಈರುಳ್ಳಿ, ಕರಿಬೇವು, ಹಸಿಮೆಣಸು ಹಾಕಿ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಚೆನ್ನಾಗಿ ಫ್ರೈ ಆದಮೇಲೆ 1 ಸ್ಪೂನ್ ಜಿಂಜರ್ ಪೇಸ್ಟ್ ಹಾಕಿ, ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಹಾಕ್ಕೊಂಡು. ಆಮೇಲೆ 2 ಟೊಮೆಟೊ ಹಾಕಿ ಫ್ರೈ ಮಾಡ್ಕೊಳ್ಳಿ. 1 ಟೀ ಸ್ಪೂನ್ ಅರಿಶಿನ ಹಾಕಿ. ರುಚಿ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳಿ ಆಯಿತಾ. ಇವಾಗ ಮರ್ವಾಯಿ ಹಾಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಳಿ ಅಂತ ಹೇಳ್ತಾರೆ ನಮ್ಮ ಕಡೆ. ರುಚಿ ತಕ್ಕಷ್ಟು ಉಪ್ಪು ಹಾಕಿ ಆಯಿತಾ. ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಟೇಸ್ಟ್ ಬರುತ್ತೆ ಒಳ್ಳೆ. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಒಂದು 5 ನಿಮಿಷ ಬೇಯೋಕೆ ಬಿಡಿ ಹಾಗೆ. ಇವಾಗ ಆಗಿದೆ ನೋಡಿ, ಬೆಂದಿದೆ ಅದು. ಇವಾಗ ರುಬ್ಬಿಟ್ಕೊಂಡಿರೋ ಪೌಡರ್ ಹಾಕಿ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ. ಅದರಲ್ಲಿ ಫುಲ್ಲು ಮಸಾಲೆ ಹಿಡಿಬೇಕಲ್ಲ, ಒಂದು 2 ನಿಮಿಷ ಆಗಿ ಬಿಡಿ ಪೌಡ್ರ್ ಹಾಕಿ. ಇವಾಗ ಕೊಬ್ಬರಿ ತುರಿ ಇದೆಯಲ್ಲ, ಅದನ್ನು ಹಾಕ್ಕೊಳ್ಳಿ. ಅದನ್ನು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ. ಬಾಯ್ಲ್ಡ್ ರೈಸ್, ಕೊಚ್ಚಕ್ಕಿ ರೈಸ್ಗೆ ಒಳ್ಳೆ ಆಗತ್ತೆ ಇದು ಮಳಿ ಸುಕ್ಕ. ಒಮ್ಮೆ ಒಂದ್ಸರಿ ಈ ಥರ ಮಾಡಿ, ಚೆನ್ನಾಗಿರುತ್ತೆ ಟೇಸ್ಟು.
ಇದರಲ್ಲಿ ಸಾರು ಕೂಡ ಮಾಡ್ತಾರೆ, ಮಳಿ ಸಾರು ಮಾಡ್ತಾರೆ, ಚೆನ್ನಾಗಿರುತ್ತೆ. ನಾನು ಸುಕ್ಕ ಮಾಡಿದ್ದೀನಿ ಇವಾಗ. ನೀವು ಇದೇ ಥರ ಮಾಡಿ ಒಂದು ಸಾರಿ, ಚೆನ್ನಾಗಿರುತ್ತೆ ಟೇಸ್ಟು, ಒಳ್ಳೆ ರುಚಿ ರುಚಿಯಾಗಿರುತ್ತೆ ಊಟಕ್ಕೆ. ಹೇಗಾಗಿದೆ ಅಂತ ಹೇಳಿ ನಾನು ಮಾಡಿದ್ದು. ನನ್ನ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಆದಷ್ಟು ವೀಡಿಯೋನ ಶೇರ್ ಮಾಡಿ. ನಾ ಮಾಡಿರೋ ಎಲ್ಲ ಅಡುಗೆಯನ್ನು ನೋಡ್ತಾ ಇರಿ. ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ ನೋಡಿ. ಹೀಗೆ ಮಾಡಿ, ರುಚಿ ರುಚಿಯಾಗಿರುತ್ತೆ, ಟೇಸ್ಟಿ ಇರುತ್ತೆ, ಸೂಪರಾಗಿದೆ. ನಾನು ತಿಂದು ನೋಡಿದೆ, ಸೂಪರಾಗಿದೆ. ಹೀಗೆ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಆಯಿತಾ. Thank you.